ನಮಸ್ಕಾರ. ಕರ್ನಾಟಕ ಸರ್ಕಾರ ಕರ್ನಾಟಕದ ನಾಡ ದೇವತೆ, ಕರ್ನಾಟಕದ ಅತಿ ದೊಡ್ಡ ಕೋಟ್ಯಾಂತರ ಹಿಂದೂಗಳು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಪೂಜಿಸುವಂತಹ ದಸರಾ ಉತ್ಸವಕ್ಕೆ ಬಾನು ಮುಷ್ತಾಕ್ ಹೇಳುವ ಮುಸ್ಲಿಂ ಮಹಿಳೆಯನ್ನ ಅತಿಥಿಯಾಗಿ ಆಹ್ವಾನ ಮಾಡಿರುವಂಥದ್ದು ಅತ್ಯಂತ ಖೇದಕರ ಇದೆ ಮತ್ತು ಖಂಡನೀಯ ಇದೆ. ಈ ಒಂದು ದಸರಾ ಹಿಂದೂಗಳ ಸನಾತನ ಪರಂಪರೆ ಪ್ರಕಾರ ಧಾರ್ಮಿಕ ವಿಧಿವಿಧಾನಗಳಿಂದ ಮಾಡುವಂಥ ಒಂದು ಹಿಂದೂ ಪರಂಪರೆಯಿಂದ ಕೂಡಿದಂತಹ ಒಂದು ಧರ್ಮಶಾಸ್ತ್ರೀಯ ಒಂದು ಅತಿ ದೊಡ್ಡ ಹಬ್ಬ ಆಗಿದೆ. 3 ದಿನ ಕಾಳಿ ಮಾತೆ, 3 ದಿನ ಮಹಾಲಕ್ಷ್ಮಿ, 3 ದಿನ ಸರಸ್ವತಿ, ಒಟ್ಟು 9 ದಿನಗಳ ಕಾಲ ದೇವಿಯನ್ನ ಅತ್ಯಂತ ಶಾಸ್ತ್ರಬದ್ಧವಾಗಿ ಧಾರ್ಮಿಕ ವಿಧಿ ಪ್ರಕಾರ ಅಲ್ಲಿ ಆರಾಧನೆಯನ್ನು ಮಾಡಿ 10ನೇ ದಿನ ಅಲ್ಲಿ ದಸರಾ ಆಚರಣೆ ಮಾಡುವಂಥ ಈ ಒಂದು ಉತ್ಸವಕ್ಕೆ ಒಬ್ಬ ಮುಸ್ಲಿಂ ಮಹಿಳೆಯನ್ನ, ಯಾರು ನಮ್ಮ ಮೂರ್ತಿ ಪೂಜೆಯಲ್ಲಿ ನಂಬುವುದಿಲ್ಲೋ, ಅಲ್ಲಾನ ಹೊರತು ಬೇರೆ ಯಾರನ್ನೂ ಗೌರವಿಸೋದಿಲ್ಲೋ ಅಂತ ಒಂದು ಮತಕ್ಕೆ ಸೇರಿದ ವ್ಯಕ್ತಿಯನ್ನ ಈ ಒಂದು ಸನಾತನ ಪರಂಪರೆಯ ಉದ್ಘಾಟನೆಗೆ ಕರೆಯುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದೆ? ಅವರಿಗೆ ದೇವಿಯ ಮೇಲೆ ನಂಬಿಕೆ ಇದೆಯಾ, ಶ್ರದ್ಧೆ ಇದೆಯಾ? ಯಾರು ತಾಯಿ ಭುವನೇಶ್ವರಿ ದೇವಿಯನ್ನೇ, ಈ ನಾಡ ದೇವತೆ, ಕರ್ನಾಟಕದ ಕೋಟ್ಯಾಂತರ ಕನ್ನಡಿಗರ ನಾಡ ದೇವತೆಯನ್ನು ನಂಬದಂತಹ ಬಾನು ಮುಷ್ತಾಕ್ ಮತ್ತು ದತ್ತಪೀಠದ ಪ್ರಕರಣದಲ್ಲಿ ಕೋಮು ಸೌಹಾರ್ದಯ ಅಂತ ಹೇಳಿ ಒಂದು ಕಮ್ಯುನಿಸ್ಟ್ ಸಂಘಟನೆ ಜೊತೆ ಸೇರಿಕೊಂಡು ಮುಸ್ಲಿಂ ಪರವಾಗಿ ಅಭಿಪ್ರಾಯ ವ್ಯಕ್ತ ಮಾಡುವಂತ ಇಂತಹ ವಿವಾದಿತ ಲೇಖಕಿಯನ್ನ ಕೋಟ್ಯಾಂತರ ಹಿಂದೂಗಳ ಶ್ರದ್ಧೆಯ ಕೇಂದ್ರವಾದಂತಹ ಈ ದಸರಾ ಉತ್ಸವಕ್ಕೆ ಕರೆಯುವಂಥದ್ದು ಅತ್ಯಂತ ಖಂಡನೀಯ ಇದೆ. ರಾಜ್ಯ ಸರ್ಕಾರ ಈ ನಿರ್ಣಯವನ್ನ ಮತ್ತೊಮ್ಮೆ ಮರುಪರಿಶೀಲನೆ ಮಾಡಬೇಕು. ಒಬ್ಬ ವಿದೇಶಿ ಪ್ರಶಸ್ತಿ ಪಡೆದಿರುವಂತಹ ವ್ಯಕ್ತಿಗಳನ್ನ ಇದಕ್ಕೆ ಕರೆಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ? ಮೈಸೂರಿನವರೇ ನಮ್ಮ ಭಾರತದ ಅತಿ ದೊಡ್ಡ ನಾಗರಿಕ ಗೌರವ ಪ್ರಶಸ್ತಿ ಪಡೆದಂಥ, ಪದ್ಮಭೂಷಣ ಪ್ರಶಸ್ತಿ ಪಡೆದಂಥ ಎಸ್.ಎಲ್. ಭೈರಪ್ಪನಂತ ಸರ್ವಶ್ರೇಷ್ಠ ಲೇಖಕರು ಇರುವಾಗ ವಿದೇಶಿ ಪ್ರಶಸ್ತಿ ಪಡೆದಿರುವಂಥ ಅನ್ಯ ಮಹಿಳೆಯರನ್ನ ಈ ರೀತಿ ಕರೆಯುವಂಥದ್ದು ಸರ್ಕಾರ ಮತ್ತೊಮ್ಮೆ ತನ್ನ ನಿರ್ಣಯವನ್ನ ಮರುಪರಿಶೀಲನೆ ಮಾಡಬೇಕು ಹೇಳುವ ಆಗ್ರಹವನ್ನ ಹಿಂದೂ ಜನಜಾಗೃತಿ ಸಮಿತಿ.